ಹಾಯ್ ಎಲ್ಲ ನಮಸ್ಕಾರ, welcome back to Rashmi Gowda Kannada vlogs YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತೇನಪ್ಪ ಸ್ಪೆಷಲ್ ಅಂದರೆ ಮೊಸಪ್ಪು ಸಾಂಬಾರು ಮುದ್ದೆ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಎಲ್ಲರೂ ಮಾಡ್ತಾರೆ, ನಾನು ಹೇಗೆ ಡಿಫ್ರೆಂಟಾಗಿ ಸಿಂಪಲಾಗಿ ಮಾಡ್ಕೊಂಡೆ ನಾನು ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಒಂದು ಐದು ಥರದ ಸೊಪ್ಪನ್ನ ಮಿಕ್ಸ್ ಸೊಪ್ಪು ತೊಗೊಂಡಿದ್ದೀನಿ. ಎಲ್ಲ ಸೋಸ್ಕೊಂಡು ವಾಶ್ ಮಾಡ್ಕೊಂಡು ಒಂದು ಟೂ ಟೈಮ್ಸ್ ಮಣ್ಣೆಲ್ಲ ಹೋಗೋ ಥರ ವಾಶ್ ಮಾಡಿಕೊಂಡು ಒಂದು ಕಪ್ಪು ತೊಗರಿಬೇಳೆ ಮತ್ತು ಒಂದೆರಡು ಟೊಮೆಟೊ, ಒಂದೆಸ್ಲು ಬೆಳ್ಳುಳ್ಳಿ ತಗೊಂಡು ಈರುಳ್ಳಿ ಒಂದು ಈರುಳ್ಳಿನ ಸ್ಟವ್ ಮೇಲೆ ಇಟ್ಕೊಂಡು ಚೆನ್ನಾಗಿ ಸುಟ್ಕೊಂಡು ಸುಟ್ಟಿರೋ ಈರುಳ್ಳಿ ಹಾಕೊಂಡ್ರೆ ಒಂಥರ ಡಿಫ್ರೆನ್ಸ್ ಟೇಸ್ಟ್ ಸಿಗುತ್ತೆ. ಒಂದು ನಿಂಬೆಹಣ್ಣು ಗಾತ್ರದ ಹುಣ್ಸೆಹಣ್ಣು ತಗೊಂಡು ಅರಿಶಿನ ಆ್ಯಡ್ ಮಾಡಿಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊತೀನಿ. ನೀರು ಸೇರಿಸ್ಕೊಂಡು ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೋತೀನಿ, ಚೆನ್ನಾಗಿ ರುಚಿ ಹಿಡೀಲಿ ಅನ್ನೋದಕ್ಕೋಸ್ಕರ. ಇದನ್ನು ಮೂರು ವಿಶಿಲ್ ಕೂಗಿಸ್ಕೊಂಡು ನೆಕ್ಸ್ಟು ಅದನ್ನು ಚೆನ್ನಾಗಿ ಮಸ್ಕೋಬೇಕಾಗತ್ತೆ. ನಾನು ಮಿಕ್ಸಿಲಿ ಮಸ್ಕೊಂಡೆ, ಯಾಕಂದರೆ ನನ್ನ ಹತ್ರ ಮಸಿಯೋದಿರಲಿಲ್ಲ, ಅದಕ್ಕೋಸ್ಕರ ನಾನು ಮಿಕ್ಸಿಲಿ just turn on and off ಮಾಡಿದೆ. ಆನ್ ಆ್ಯಂಡ್ ಆಫ್ ಮಾಡಿದ್ರೇ ಇದು ಚೆನ್ನಾಗಿ ಇದಾಗ್ಬಿಡುತ್ತೆ, ತುಂಬ ಏನು ಗ್ರೈಂಡ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು. ನೀವು ಬೇಕಾದ್ರೆ ಹಾಗೇನೆ ಮಸ್ಕೋಬೋದು. ಹಾಗೆ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಕರಿಬೇವು ಹಾಕ್ಕೊಂಡ್ರೆ ಒಗ್ಗರಣೆನೂ ರೆಡಿ ಆಗೋಯ್ತು. ಈ ಒಗ್ಗರಣೆಗೆ ನೆಕ್ಸ್ಟು ಅದನ್ನು ಸೊಪ್ಪನ್ನೆಲ್ಲ ಆ್ಯಡ್ ಮಾಡಿಕೊಂಡ್ರೆ ಮೊಸಪ್ಪು ಸಾಂಬಾರು ರೆಡಿನೇ ಆಗೋಗ್ಬಿಡುತ್ತೆ. ಬೇಕಾದರೆ ನೀವು ರುಚಿಗೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, ಧನಿಯಾ ಪುಡಿನೂ ಸೇರಿಸ್ಕೋಬೋದು. ನಾನು ಸಿಂಪಲಾಗಿ ಮಾಡ್ಕೊಂಡಿರೋದ್ರಿಂದ ಅದೇನೂ ಸೇರಿಸ್ಕೊಂಡಿಲ್ಲ. ಸಾಂಬಾರು ಪೌಡರ್ನೂ ಆ್ಯಡ್ ಮಾಡ್ಕೋಬೋದು. ನಾನು ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದೇ ತುಂಬ ರುಚಿಯಾಗಿತ್ತು. ಈ ಥರನೂ ಒಂದು ಸಲ ಟ್ರೈ ಮಾಡಿ ನೋಡಿ. ಮಸಾಲೆ ಏನು ಬೇಡ ಅಂತ ಹೇಳೋರು ಈ ಥರ ಟ್ರೈ ಮಾಡಿ ನೋಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಕಾಂಬಿನೇಷನ್ ಆಗಿ ಮಾವಿನಕಾಯಿ ಇತ್ತು. ಮಾವಿನಕಾಯಿ ಇದು ಸ್ವಲ್ಪ ಹುಳಿ ಹುಳಿಯಾಗಿದ್ರಿಂದ ಉಪ್ಪು, ಖಾರ ಮತ್ತು ಜೀರಿಗೆ ಪೌಡರ್ ಸೇರ್ಸ್ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಸೊಪ್ಪು ಮೊಸಪ್ಪು ಸಾಂಬಾರಿಗೆ ಮಾವಿನಕಾಯಿ ಈ ಥರ ಏನಾದ್ರು ಒಂದು ಕಾಂಬಿನೇಷನ್ ಇದ್ದರೆ ಸ್ವರ್ಗನೇ ಅನಿಸುತ್ತೆ ಅಲ್ವಾ? ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಇನ್ಸ್ಟೆಂಟಾಗಿ ಉಪ್ಪಿನಕಾಯಿ ಥರ ರೆಡಿನೇ ಆಗೋಯ್ತು. ಈ ಸಾಂಬಾರು ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನಾವು ಮುದ್ದೆ ಮಾಡ್ಕೊಂಡಿದ್ವಿ, ಮುದ್ದೆ ಅನ್ನನೂ ಮಾಡ್ಕೊಂಡಿದ್ವಿ. ಮುದ್ದೆ ಜೊತೆ ಮಾವಿನಕಾಯಿ ಮತ್ತು ಮೊಸಪ್ಪು ಒಳ್ಳೆ ಕಾಂಬಿನೇಷನು. ಏನಂತೀರಾ? ಈ ವಿಡಿಯೋ ಹೇಗೆ ಅನ್ನಿಸ್ತು ನಿಮಗೆ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. Thank you for watching. ಮತ್ತೊಂದು ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ.